ಈಗಾಗಲೇ ಏನೇನು ವಿಷಯ ನಡೆದ, ಅವರು ಸರ್ಜೋಡಿ ಕಲಾವಂತರು ಏನೇನು ಮಾತಾಡ್ರು ಅಂತಕ್ಕಂಥದ್ದು ಎಲ್ಲಾ ದೈವಕ್ಕೆ ಕೂಡಿರ್ತಕ್ಕಂಥ ಮಾತ.
ಹೌದೌದು.
ಆ ಸಭಿಕರಾಗಿರ್ತಕ್ಕಂಥವ್ರು ಹೇಳಿದ್ರು, ಅನ್ನದಾನ ಶ್ರೇಷ್ಠ ಏನು ವಿದ್ಯಾದಾನ ಶ್ರೇಷ್ಠ ಅನ್ನುವಂಥ ವಿಷಯ ಇಟ್ಟಿದಾಗ ನಾವು ಅನ್ನದಾನ ನಾವು ಹಿಡ್ಕೊಂಡಿದೀವಿ, ವಿದ್ಯಾದಾನ ಸರ್ಜೋಡಿ ಕಲಾವಂತರಿಗೆ ಬಿಟ್ಟಿವಿ.
ಏನ್ ಹೇಳ್ಯಾರಿಪ್ಪ? ಇಟ್ಟಾಗ ಹೌದೌದ್ರಿಪ್ಪ.
ಮತ್ತು ಮೇಲಾಗಿ ಪ್ರಶ್ನೆ ಉತ್ತರ ಕೂಡ ಮಾತಾಡಿದ್ರು.
ಹೌದು.
ಆ ಒಂದು ಸಿದ್ಧಾಂತಿಕೆಯೊಳಗ ನಮಗ ಅವ್ರು ಕೇಳಿದ್ರು, ಅವ್ರಿಗೆ ನಾವು ಕೇಳಿದ್ವಿ.
ಕೇಳಿದ್ರಿಪ್ಪ.
ಹೇಳಿದ್ರು ಅವರು ನಮಗೇನು ಕೇಳಿದ್ರು?
ಏನಂತ ಹೇಳ್ಯಾರಿ? ಏನ್ ಕೇಳ್ಯಾರಿಪ್ಪ?
ಮಾಳಿಂಗರಾವಾಗ ವಡ್ಡಿ ಒಳಗ ಸ್ವಸ್ಥ ನಿಮಗ್ ಬಂದಾವ, ಮಾಳಿಂಗರಾಯನ ಮಟ್ಟ ಮನೆಯವ್ರಿಗೆ.
ನಿಮಗ್ ಬಂದಾವ ಹೌದೌದು.
ಆ ಹ್ಯಾಂಗ ಬಂದು, ಎಲ್ಲಿಂದ ಬಂದು, ನಿಮಗೆ ಯಾವ ರೀತಿ ಬಂದು ಅನ್ನುವಂತ ಮಾತು ಕೇಳಿದ್ರು.
ಹೌದು. ಕೇಳ್ಯಾರಿಪ್ಪ.
ಅದಕ್ಕೆ ನಾನು ನೇರವಾಗಿ ಮಾತು ಹೇಳಿದನು ಸರ್ಜೋಡಿ ಕಲಾವಂತರಿಗೆ.
ಏನತ್ರಿಪ್ಪ?
ಏನ್ ಹೇಳಿದೆ?
ಏನ್ರಿ?
ಯಾಕಪ್ಪ ಡಿಳ್ಳಿ ಹಸನಾವತಿ ಪಟ್ಟಣದಾಗ ಅಲ್ಲಿ ಹೋಗಿ ಬರ್ಬೇಕಂದ್ರೆ ಅಲ್ಲಿ ಹೇಳ್ಬ್ಯಾಡ್ರಿ ಅಂತಂದ್ರ ಅವ್ರು.
ಹೌದೌದು.
ನಾ ಅದಕ್ಕೆ ನೇರವಾಗಿ ಹೇಳಿ, ನಮ್ಮ ಮೂಲ ಮಟ್ಟ ಮನೆಯವ್ರು ಏನು ಹೇಳ್ತಾರಲ್ಲ ಅದನ್ನೇ ಹೇಳವ್ರು ನಾವು.
ಹೌದೌದ್ರಿಪ್ಪ.
ಹೌದಿಲ್ಲ?
ಹೌದು.
ಕುರಿಕೆ ಮಸಾಲೆ ಕೆಲಸ ಮಾಡುಲ್ರಿ ಮಾಸ್ತರ ಅಂತ ಹೇಳಿ ಪದಮಗೊಂಡ ಪದಮಗೊಂಡ ಕುದಯ ರಕ್ಷೆಯನ್ನ ಗಂಧಲಗಿರಿ ಪರ್ವತದಲ್ಲಿ ಸಂಹಾರ ಮಾಡಿದ.
ಹೌದೌದು. ಹೌದ. ಸವಾರ ಮಾಡಿದ.
ಕುದಯ ರಕ್ಷೆಯ ಒಂದೊಂದು ಅವಯವಗಳಿಂದ ಭಾವನ ಬಿರುದಾವಳಿಗಳನ್ನು ಐವತ್ತೆರಡು ಬಿರುದಾವಳಿಗಳನ್ನ ತಯಾರು ಮಾಡಿರು.
ಹೌದು.
ಅದೇ ತಯಾರು ಮಾಡಿರ್ತಕ್ಕಂಥ ಭಾವನ ಬಿರುದಾವಳಿಗಳನ್ನ ಪದಮಗೊಂಡ ಓದು ಎಲ್ಲಿಟ್ಟತ್ತೀನಿ?
ಹೌದು.
ದಿಲ್ಲಿ ಹಸನಾವತಿ ಪಟ್ಟಣದಾಗ ಒಯ್ದಿಟ್ಟು. ಯಾವಾಗಿಟ್ಟಪ್ಪ ಅಂದ್ರ ಅವನ ಅವತಾರ ಮುಗಿಲಿಕ್ಕೆ ಬಂದಿತ್ತು.
ಹೌದು.
ಹೌದಿಲ್ಲ?
ಹೌದು.
ಪದಮಗೊಂಡನ ಅವತಾರ ಮುಗಿಲಿಕ್ಕೆ ಬಂದಿತ್ತು.
ಹೌದು. ಹೌದು.
ಮುಗಿಲಿಕ್ಕೆ ಬಂದಂತ ಸಂದರ್ಭ ಡಿಳ್ಳಿ ಹಸನಾವತಿ ಪಟ್ಟಣದಾಗ ಇಟ್ಟಾರಿ ಮಾಸ್ತರ್ನ. ಮೊದಲು ಹೇಳುವಂತ ಮಾತು ಕರೆಕ್ಟ್ ಆಗಿ ಕೇಳ್ರಿ.
ಕೇಳ್ರಿ ಮೊದಲ.
ನೀವೇ ಹೇಳಕತ್ರಿ, ಪದಮಗೊಂಡನ ಏಳನೇ ಅವತಾರ ಮಾಳಿಂಗರಾಯ ಹುಟ್ಟಿರತ್ತ.
ಏನ್ರಪ್ಪ? ಬೀರ್ದೇವ್ರು ಎಲ್ಲಿಂದ ಬರ್ತಾನ ಅಲ್ಲಿ?
ಬೀರದೇವ್ರು ಎಲ್ಲಿ ಬರ್ತಾನೆ? ನಿನ್ನ ಮಾಸ್ತರ ಮಾತಾಡಿದಂತ ರೆಕಾರ್ಡಿಂಗ್ ಐತಿ, ನಿನ್ನ ರೆಕಾರ್ಡಿಂಗ್ ಏನು ಮಾತಾಡಿದಿರ ಅನ್ನೋದು
ರೆಕಾರ್ಡಿಂಗ್ ಐತ್ರಿ. ಹೌದಾ?
ಮಾಳಿಂಗರಾಯನ ಏಳು ಅವತಾರ, ಅಮೋಘ ಸಿದ್ಧನು ಏಳು ಅವತಾರ, ಪದಮಗೊಂಡು ಏಳು ಅವತಾರ ಎಲ್ಲಿ ತಂದಿ?
ಹೌದಾ? ಹೌದ್ರಿಪ್ಪ. ಎಲ್ಲಿ ಬಂದಪ್ಪ? ಆರನೇ ಅವತಾರ ಯಾವ್ದು, ಐದನೇ ಅವತಾರ ಯಾವ್ದು, ನಾಲ್ಕನೇ ಅವತಾರ ಯಾವ್ದು, ಮೂರನೇ ಅವತಾರ, ಎರಡನೇ ಅವತಾರ, ಒಂದನೇ ಅವತಾರ, ಜೀರೋ ಅವತಾರ ಇಲ್ಲ.
ಮತ್ತೆ ಹೇಳ್ತಾರ ಮಾಸ್ತರು, ಸುಮಿತ್ರಬಾಯಿ ನಾನು ಹಾಡಕತ್ತಿ, ನನಗ ವಯಸ್ಸು ಐವತ್ತು ಐವ ನಡೆದವ, ಮೂವತ್ತೈದು ವರ್ಷ ಹಾಡಕತ್ತಿ, ನಿನಗೆ ಇನ್ನೂ ವಯಸ್ಸು ಕೂಡ ಆಗಿಲ್ಲ.
ಹೌದಾ? ಮೂವತ್ತೈದು ವರ್ಷ ಆಯ್ತು. ಐವತ್ನಾರವ
ಕರೆ ಐತಿ, ಇಲ್ಲ ನಂಗಿಲ್ಲ.
ಖರೆ ಐತಿ ಮಾತ. ಹೌದು.
ಇಪ್ಪತ್ತೈದು ಮೂವತ್ತರ ವರ್ಷ ಮೂವತ್ತು ವರ್ಷದ ಒಳಗೆ ಹುಡುಗರು ನಾವೆಲ್ಲಾರು ಇದೀವಿ, ಅನುಭವ ಜಾಸ್ತಿ ಅದ.
ಹೌದ್ರಿಪ್ಪ. ಅನುಭವ ಜಾಸ್ತಿ ಅದ ಕರೆ ಪೋಕಳ ಪಂಡ್ರಾಪುರ ಹಾಯ್ ಕಾಯ್ ಬಿ ನೈ ಕುಚ್ ಬಿ ನೈ ಖಾಲಿ ಡಬ್ಬಿ ಹಾಯ್.
ಹಾ ಅಲ್ಲ, ಪದಮಗೊಂಡ ಏಳು ಅವತಾರ ಅಂತ ಹೇಳಕತ್ತಿದಿ.
ಹೌದು. ಏಳನೇ ಅವತಾರ ಪದಮಗೊಂಡ ಮಾಳಿಂಗನ ಅವತಾರ ಅಂತ ಹೇಳ್ತೀವಿ.
ಮ ಏಳು ಪದಮಗೊಂಡ ಏಳನೇ ಅವತಾರ ಮಾಲಿಂದ್ರ ಸರಿ ಅನಿಸ್ತದ್ರಿ ಮಾಸ್ತರ್? ನೀ ಅಲ್ಲಂದ್ರ ನೀ ಮಾತಾಡಿದ ರೆಕಾರ್ಡಿಂಗ್ ಕೊಡ್ತೀನ, ನೀ ಏನ್ ಮಾತಾಡ್ತೀನಿ ನಿಮಗೆ ತರಕಿಲ್ರಿ.
ಹೌದು. ಅದಕ್ಕೆ ನಿಮ್ಗೆ ತಲೆ ಕೆಟ್ಟ ಮಾಡಲ್ಲ.
ಅದಕ್ಕ ಹೇಳಿನ, ನಿಮ್ದು ಬಹುಶಃ ತಲೆ ಕೆಟ್ಟ ದಿನ ನಿನ್ನೆ ನಿನ್ನೆ ಸಂಜೆ ಮುಂದೆ ನಮಗೂ ನಿಮ್ಗೆ ಚಲೋ ಹಾಡಿ ಮಾತಾಡಿರಿ.
ಈಗ ತಲೆ ಕೆಟ್ಟ ಮಾತಾಡಕತ್ತೀರಿ.
ಇವ ತಲೆ ಕೆಟ್ಟಾರಗತ್ತ ಯಾಕೆ ಮಾತಾಡತ್ತೀರಿ ಗುರುಗಳು ಅಂದಿನ್ಯ.
ಹೌದು.
ಸುಮಿತ್ರಾಬಾಯಿ.
ನಾನೇನು ಪದಮುಗಳನ್ನ ಅವತಾರ ಮುಗಿಲಿಕತ್ತಿತ್ತು.
ಹೌದೌದು.
ಅವೇ ಪದಮುಗಳನ್ನ ಮುಂದೆ ಬೀರದೇವರಾಗಿ ಹುಟ್ಟಿ ಬಂದಾನ.
ಹೌದೌದು, ಇದೇ ಹೇಳಿವ್ ನಾವ.
ಬೀರ ಪದಮುಗೊಂಡನ ಬೀರದೇವರ ಎರಡನೇ ಅವತಾರ.
ಹೌದಾ?
ಬೀರದೇವರ ಎರಡನೇ ಅವತಾರದಾಗ ಹುಟ್ಟಿ ಪದಮುಗೊಂಡನೇ.
ಹೌದಾ?
ಪದಮುಗೊಂಡ ಅವತಾರ ಮುಗಿತಿ. ಅವತಾರ ಮುಗಿದ ನಂತರ ಕೈಲಾಸಕ್ಕೆ ಹೋಗಲೇಬೇಕಲ್ಲ.
ಹೌದಾ?
ಹೋದ ನಂತರ ಪರಮಾತ್ಮ ಹೇಳ್ತಾನ, ಯಪ್ಪ ನನ್ನ ಅವತಾರ ಮುಗಿತಿ, ಎಲ್ಲ ನೀ ಮಾಡಿದ ಕಾರ್ಯ ಎಲ್ಲ ಮಾಡಿ ಬಂದಿನಿ.
ಏನತ್ರಿ? ಮಾಡಿ ಬನ್ನಿ.
ಹೌದ್ರ?
ಹೌದಾ?
ಕುರಿ ಎಲ್ಲ, ಯಾಕಂದ್ರೆ ಕುರಿ ಪದಮುಗೊಂಡನ ಹೋಗಬೇಕನ್ನೋದು ಮಾತೆಲ್ಲ ಹಿಂದೆ ಆಗಿತ್ತದು.
ಹೌದೌದ್ರಿಪ್ಪ.
ಕುರಿ ಸಿಕ್ಕು ನಂತರ ಕುದುರೆ ರಕ್ಷಣೆ ಸಂಹಾರ ಮಾಡಿದ, ಪಾವನ ಬಿರದಾವನ್ನು ತಯಾರು ಮಾಡಿದ, ಎಲ್ಲಾ ಬಿಳಿ ಹಸ್ನಾವತಿ ಪಟ್ಟಣದಾಗಿಟ್ಟು ಅವತಾರ ಮುಗಿದಿತ್ತು ಪದಮುಗೊಂಡದು.
ಹೌದು. ಹೌದೌದ್ರಿಪ್ಪ.
ಪದಮುಗೊಂಡ ಅವತಾರ ಮುಗಿದ ನಂತರ ಪರಮಾತ್ಮನ ಬಳಿ ಹೋಗಬೇಕು.
ಹೋಗಬೇಕು.
ಪರಮಾತ್ಮನ ಬಳಿ ಹೋದ, ಯಪ್ಪ ಎಲ್ಲಾ ಕೆಲಸ ಕಾರ್ಯಗಳು ಮಾಡಿ ಬಂದಿನಿ, ಇನ್ನು ಮುಂದಿನ ಅವತಾರ ಕೊಡಂದ.
ಹೌದಾ? ಹೌದೌದ್ರಿಪ್ಪ.
ಅವಾಗ ಅದೇ ಮುಂದೆ ಪದಮುಗೊಂಡ ಅವತಾರ ಮುಂದಿನ ಅವತಾರ ಯಾರು ಹುಟ್ಟಿ ಮೊದಲು ಅವಾಗ ಬೀರಪ್ಪ ಹುಟ್ಟಿದ್ದ.
ಹೌದು.
ಬೀರಪ್ಪ ಮೊದಲನೇ ಅವತಾರ ವೀರಭದ್ರ, ಎರಡನೇ ಅವತಾರದಾಗ ಪದಮುಗೊಂಡ, ಪದಮುಗೊಂಡ ಎರಡನೇ ಅವತಾರನೇ ಬೀರಪ್ಪ.
ಹೌದು. ಹೌದು.
ಅಲ್ಲಪ್ಪ ಅಂದ್ರೆ ಒಂದಲ್ಲ ಎರಡು ಬುಕ್ಕ ತಂದು ಮುಂದಿನ ಸ್ಟೇಜ್ ಉತ್ತರ ಕೊಟ್ಟು ಮಂಗಳಾರತಿ ಮಾಡ್ತಾನ.
ಹೌದಾ?
ಪದಮುಗೊಂಡ ಎರಡನೇ ಅವತಾರದ ಬೀರಪ್ಪ ಹುಟ್ಟ್ಯಾನಂತೇಳಿ, ಪದಮುಗೊಂಡ ಅವತಾರನೇ ಮುಂದೆ ಬೀರಪ್ಪ ಹುಟ್ಟ್ಯಾನಂತೇಳಿ.
ಹೌದೌದು.
ಒಂದಲ್ಲ ಎರಡಲ್ಲ ಮೂರ, ನೀ ಎಷ್ಟು ಬುಕ್ಕ ತಂದು ಕೊಡ್ಲಿ?
ಹೌದೌದು.
ಬುಕ್ಕಲ್ಲ ಬೇಡ ಬಿಡು.
ಹೌದಾ?
ಕವಿ ಸಮೀಕರ ಹೇಳೋರು ಬುಕ್ಕ ಬೇಡ ಅಂದವರು.
ಏನ್ ಹೇಳ್ಯಾರು? ಬುಕ್ಕ ಬೇಡ ಅಂದಾರ.
ಮಟ್ಟ ಮನೆಯವರ ಕಲ್ಲಿ ನುಡಿಸ್ತಾನ ಮಾತ.
ಅದಕ್ಕೆ ಹೇಳಿವ್ ನಾವು, ನಮ್ಮ ಹೊಲ್ದು ಹೋಗ್ತಾರೆ, ನಿಮಗೇನು ಕೂನ್ ಹಾಕಿ ಮೊದಲೇ ಹೇಳಿವ್ ನಾವ.
ಅದಕ್ಕೆ ಮಾತು ಹೇಳಿನ್ರಿ. ಅವಾಗ ಪದಮುಗೊಂಡ ಕೈಲಾಸಕ್ಕೆ ಹೋದಂತ ಸಂದರ್ಭದಾಗ ಕೇಳ್ತಾನ ಪರಮಾತ್ಮ, ಯಪ್ಪ ನನ್ನ ಮುಂದೆ ಹುಟ್ಟ ಅವತಾರ ಬದಲಿ ಮಾಡಿ ಹುಟ್ಟಿಸ್ತಿಕರೆ ನನಗ ಸೈಲಾರ್ದಂತ ಸುಷಮಗಳ ಕೊಡುತ್ತೆ ಪದಮುಗೊಂಡ ಪರಮಾತ್ಮನಿಗೆ ಬೇಡನ ಕೈಲಾಸದಾಗ.
ಹೌದು. ಹೌದೌದ್ರಿಪ್ಪ.
ಅವಾಗ ಪರಮಾತ್ಮ ಹೇಳ್ತಾನ, ಮುಂದೆ ಬೇರೆ ದೇವರಾಗಿ ನೀವು ಹುಟ್ಟು ಹೋಗು, ನನ್ನ ಔಷಧ ಕುಡಿಯಾಗಿ ಹುಟ್ಟು ಹೋಗು, ಮುಂದ ಅಮೃತವೈ ತುಕ್ಕಪ್ರಾಯ ಹುಟ್ಟಲೆ ಮಾಳಿಂಗ್ರ ಹುಡ್ತಾನ ಏಳನೇ ಅವತಾರದಾಗ.
ಹೌದು. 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 ಹೌದೌದು.
ಮಾಳಿಂಗ್ರ ಏಳನೇ ಅವತಾರದ ಹುಡ್ತಾನ, ಅವನೇ ನಿನ್ನ ಶಿಷ್ಯ ಆಗ್ತಾನ. ಆ ಸಂದರ್ಭ ಗೋಡಿಗೆರೆ ಗುಡದಾಗ ಕುಂದ್ರ ಅನ್ಕತ್ತ ನಿನ್ನ ಶಿಷ್ಯ ಬರೋ ಮಟ್ಟ ಅಂತೇಳಿ ಮಾತು ಹೇಳಿದ.
ಹೌದೌದ್ರಿಪ್ಪ.
ಎಲ್ಲಿ ಮಾತಾಡ್ತೀರಿ ವಿಷಯ?
ಹೌದು, ಕರೆಕ್ಟ್ ಅದ್ರಿ ಮಾಸ್ತರ್ನ.
ಗೋಡಿಗೆರೆ ಗುಡದಾಗ ಬೀರಪ್ಪ ತಪ ಕೂತ ಹನ್ನೆರಡು ವರ್ಷ.
ಹೌದು.
ನಂತರ ಬ್ರಾಹ್ಮೀದೇವಿ ಬಂದು ಪ್ರತ್ಯಕ್ಷ ಆಗಿ ಮಾತು ಹೇಳ್ತಾರ.
ಏನತ್ರಿ?
ಪರಮಾತ್ಮ ಬಂದು ಪ್ರತ್ಯಕ್ಷ ಶಿಷ್ಯ ಬರುವ ಟೈಮ್ ಅಂತ ಹೇಳಿದ್ರು.
ಹೌದೌದು.
ಅವಾಗ ಹೇಳ್ತಾನ ಬ್ರಾಹ್ಮೀದೇವಿ ಆಕಾಶವಾಣಿ ರೂಪ ಮಾಡಿ ಬಂದು ಹೇಳ್ತಾಳಕಿ, ಹಿಂದೆ ಪರಮಗಳನ್ನ ಅವತಾರದಾಗ ಮಾತು ಕೊಟ್ಟದನ.
ಏನತ್ರಿ? ಹೌದು.
ಹೌದಲ್ಲ?
ಹೌದು.
ನಿನ್ನ ಶಿಷ್ಯ ಬರೋ ಟೈಮ್ ಆಗ್ಯದ ಬೀರಪ್ಪ, ಏ ಎದ್ದೇಳು ಎದ್ದೇಳು ಅಂತೇಳಿ ಮ್ಯಾಲ ಹೇಳ್ತಾನ.
ಹೌದು. ಹೌದು.
ಅವಾಗ ಬೀರಪ್ಪ ಮ್ಯಾಲ ಎದ್ದು ಕೂಡಲೇ ಆ ಆಕಾಶವಾಣಿ ರೂಪಿಕ ಮ್ಯಾಲ ಹೇಳ್ತಾನ. ಬೀರದೇವರ ಎಳಿ ರೂಪ ತೊಟ್ಟು ಹೊರ್ತಾನ. ಮಾಳಿಂಗರಾಯ ಅದೇ ಗೋಡಿಗೆರೆ ಗುಡದಾಗ ಬ್ಯಾಟಿ ಆಡ್ಕೊತ ಅಲ್ಲೇ ಜಕರಾಯ ಮಾಳಿಂಗರಾಯ ಬಂದಿದ್ರು.
ಹೌದೌದ್ರಿಪ್ಪ.
ಹೌದಿಲ್ಲ?
ಹೌದು.
ಜಕರಾಯ ಮಾಳಿಂಗರಾಯ ಮುಂದೆ ಬೀರದೇವರ ಎಳೆ ರೂಪ ತೊಟ್ಟು ಮುಂದೆ ಓಡ್ತಾನ.
ಹೌದು.
ಜಕರಾಯ ಮಾಳಿಂಗರಾಯ ಹಿಂದಿಂದ ಓಡ್ತಾರ, ಬೆನ್ನ ಹತ್ತಿರ್ತಾರ.
ಹೌದೌದ್ರಿಪ್ಪ. ಹೌದು.
ಮುಂದೆ ಡೋಣಿ ಹೆಗ್ಗೇರಿ ಕಿರೋ ಗುರು ಶಿಷ್ಯರ ಬೆಟ್ಟಾಯ್ತು. ಏಳನೇ ಅವತಾರ ಮಾಳಪ್ಪಂದ,
ಹೌದೌದ್ರಿಪ್ಪ. ಆರನೇ ಅವತಾರ ದೇವ್ರಿಗೆ ಬಪ್ಪಣ್ಣ.
ಆರನೇ ಅವತಾರ ದೇವರುಗಳೇ ಬಪ್ಪಣ್ಣ.
ಹೌದು.
ಗುರುಗಳ ವಿಷಯ ಎಲ್ಲಿ ಮಾತಾಡ್ತೀರಿ ತರಕ್ ಹಿಡೀರಿ.
ಕರಕ್ ಹಿಡಿದು ಮಾತಾಡ್ರಿ.
ಅದೇ ಪದಮಗೊಂಡ ಅವತಾರದಾಗ ಮುಂದೆ ಬೀರಪ್ಪ ಏನಾಗಿ ಹುಟ್ಟಿ ಬಂದಲ್ಲ, ಅವನೇ ಮುಂದೆ ಯಾಕಂದ್ರ ಡಿಳ್ಳಿ ಹಸನಾವತಿ ಪಟ್ಟಣದಾಗ ಇಟ್ಟಾನ.
ಹೌದು. ಹೌದು.
ಅವೇ ಡಿಳ್ಳಿ ಹಸನಾವತಿ ಪಟ್ಟಣದಾಗ ಅಕ್ಬರ ಬಾದಶಾಹ ಬೀರಬಲ್ಲಾಗಿ ದುಡ್ದಾನ ಬೀರಪ್ಪ ಅಲ್ಲಿ ಸೇವಾ ಮಾಡೋಣ.
ಹೌದೌದ್ರಿಪ್ಪ.
ಯಾಕೆ ಸೇವಾ ಮಾಡ್ಬೇಕಾಗಿತ್ತು?
ಯಾಕ್ರಿಪ್ಪ?
ಹನ್ನೆರಡು ವರ್ಷದಲ್ಲಿ ಯಾಕೆ ಇರ್ಬೇಕಾಗಿತ್ತಪ್ಪ ಅಂದ್ರೆ ಪದಮಗೊಂಡನ ಅವತಾರದಾಗ ಅಲ್ಲಿ ಭಾವಾನಿ ಬಿರದ ಒಡ್ಡಿವಲ್ಲ ಶಿವಸ್ಥಾನ ಓದಿ ಇಟ್ಟಿದ್ದವ.
ಹೌದೌದು. ಹೌದೌದ್ರಿಪ್ಪ, ಅದಕ್ಕೆ ದುಡಿಬೇಕಾಯ್ತಲ್ಲಿ.
ಅದಕ್ಕ ಅಲ್ಲಿ ಡಿಳ್ಳಿ ಹಸನಾವತಿ ಪಟ್ಟಣದಾಗ ಅಕ್ಬರ್ನ ಕೈಯಾಗ ಬೀರಬಲ್ಲಾಗಿ ಬೀರಪ್ಪ ಇರಬೇಕಾಗಿತ್ತು.
ಹೌದು.
ವಿಷಯ ಎಲ್ಲಿ ಮಾತಾಡ್ತೀರಿ ಗುರುಗಳ? ಮುಂದೆ ಅವ್ನು ತಗೊಂಡು ಬಂದ, ಅವನೇ ತಗೊಂಡು ಬಂದ ಬಂಕಾಪುರ ಸೀಮೆ. ಯಾಕಪ್ಪ ಅಂದ್ರ ಭಾಗಿ ನಡೆದಾಗಿಟ್ಟ ಬಂಕಾಸುರ ದೈತ್ಯನ ಮರ್ದನ ಮಾಡಿದ. ಮುಂದ ಬಂಕಾಸುರ ದೈತ್ಯನ ಮರ್ದನ ಮಾಡಿ ಅಕ್ಕ ಮಾಯಕನ ಕೈ ಏನ ಅಕ್ಕ ಮಾಯಕನ ಕೈ ಬೀರಪ್ಪ ಏನು ಸಿಕ್ಕಿದ್ಲ.
ಹೌದೌದು.
ಮುಂದ ಆ ಚಂದನಗಿರಿ ರೇವಣ ಸಿದ್ದನ ಹಬ್ಬ ಹಾಕುವ ಸಂದರ್ಭದಾಗ ಅಲ್ಲಿ ನಮ್ಮ ವಡ್ಡಿ ಒಳಗೆ ಶಿವಸ್ಥಾನ ಅಲ್ಲಿ ಬಾರಿಸಿದರು.
ಹೌದೌದ್ರಿಪ್ಪ.
ನೇರವಾಗಿ ಉತ್ತರ ಕೊಟ್ಟಿನ್ರಿ ಗುರುಗಳ. ನೀವು ಯಾರಿಗಾರ ಸುರ್ಗಿ ಸುತ್ತಿ ಯಾರು ಏನಾರ ಹೇಳಿರ್ಬೇಕು ನಿಮಗೂ.
ಹೌದು.
ಇಲ್ಲಪ್ಪ ಅಂದ್ರೆ ಇಲ್ಲಿಂತ್ರ ಕಾಗವಾಡದಿಂದ ಕಿವುಚಿಗಡ್ಡಿ ಹಿಡ್ಕೊಂಡು ನನ್ನ ಮಟ್ಟ ಮನೆ ಮಠ ಹೋಯ್ತಿನ. ಸುಮಿತ್ರನ ಉತ್ತರ ತಪ್ಪಂದ್ರಪ್ಪ ದಿನ ಇವತ್ತಿಗೆ ಬಂದು ಹರಕೆ ಇವತ್ತಿಗೆ ಬಂದು ನಂದು.
ಹೌದು. ಮತ್ ಭಾಸ್ಕರ್ ಹೇಳ್ತೇನ್ರಿ ಸುಮಿತ್ರಾಬಾಯಿ
ಪದಮಗೊಂಡನ ಏಳನೇ ಅವತಾರ ತಂದು ನನಗೆ ಹುಚ್ಚಿಡ್ದದ.
ನನಗೆ ತಲೆಗೆ ಒಂದು ಕಲ್ಲು ಹೊಡ್ಕೊಂಡ್ ಹಾಕಾಗ್ತದ.
ಮತ್ತೆ ಮುಂದಿನ ಸಮಯ ನೀವು ನಾಲಿಗೆ ತಿರುಗಿ ಅಂದ್ರೆ ಮತ್ತೆ ರೆಕಾರ್ಡಿಂಗ್ ಮಾಡಿನ ನೀವು ಮಾತಾಡಿದ ಮಾತ.
ರೆಕಾರ್ಡಿಂಗ್ ಮೈಕ್ನಾಗ ಹಚ್ಚಿ ತೋರ್ಸು ಮಕ್ಕಳು ನಾವು.
ಅದಕ್ಕೆ ಅದಕ್ಕೆ ಹೇಳಿನ ಬಿ ಪಿ ಲೋ ಆಗಿರ್ಬೇಕು, ಹೆಚ್ಚ ಕಡಿಮೆ ಆಗ್ಲಕತ್ತದ, ವಯಸ್ಸಾಗ್ಯದ.
ಮತ್ ಮಾಸ್ತರ್ ಏನ್ ಹೇಳ್ತಾ ಗೊತ್ತೇನ್ರಿ?
ಮತ್ತ ಹಳಿ ಹತ್ತತ್ತು ಏನ್ ಹಳಿ ಹತ್ತಿಲ್ಲ, ಹೆಜ್ಜೆಲ್ಲ ಕೂತ್ ಬಿಟ್ಟಾವ
ಹಳಿ ಹತ್ತ ಎಲ್ಲ ಹಚ್ಚಿ ಕೂತ ಕಿತ್ಕೊಂಡ್ಬರೋದು ಏನಿಲ್ಲ ಅಲ್ಲಿ ಗೆಜ್ಜಿ ಕೂತಾವು.
ಇರ್ಲಿ.
ಹೌದಾ?
ಅದಕ್ಕ ನೇರವಾಗಿ ಉತ್ತರ ಕೊಟ್ಟಿನ್ರಿ ಗುರುಗಳ.
ಹೌದು
ಅದಕ್ಕೆ ಮಾತ್ರ ಸುಮ್ನೆ ಆ ಕಾಗಿ ಗುಬ್ಬನ ಕತ್ತಿ ಹಚ್ಚಬೇಡ್ರಿ.
ಹೌದೌದು. ಮತ್ತೆ ಹೇಳ್ತಾನೆ ಮಾಸ್ತರ್ ಸುಮಿತ್ರಾಬಾಯಿ ಇಂಥವ್ರು.
ಮತ್ತ ಬೀರಪ್ಪನೇ ಪದಮಗೊಂಡನ ಪದಮಗೊಂಡ ಅವತಾರ ಮುಗಿದ ನಂತರನೇ ಬೀರಪ್ಪ ಹುಟ್ಟನ್ನು ತಿಳ್ಕೊಂಡು ನಿನಗೆ ಎಷ್ಟು ಪುರಾಣ ತಂದು ಕೊಡ್ಲಿ,
ಹೌದಾ?
ಉತ್ತರ ತಂದು ಕೊಟ್ಟರೆ ಮಂಗಳಾರತಿ ಮಾಡ್ತೀನಿ. ಮತ್ತೆ ಸಿದ್ಧಾಂತಕ್ಕೆ ಹೇಳುದು ಹಿರಿಯರು ಹೇಳುದು ಪದ್ಧತಿನೂ ಅದೇ.
ಹೌದಾ?
ಗುಟ್ಟ ಮಾತು ಬಹಳದವ್ರಿ ಗುರುಗಳ, ಯಾರು ಬಿಟ್ಟು ಹೇಳಂಗಿಲ್ಲ, ತಿಳ್ಕೋದು ಬಹಳ ಹೇಳಂಗಿಲ್ಲ.
ಬಾಳ ಇನ್ನ ತಿಳ್ಕೊ ಬಾಳ ಇನ್ನ ಇನ್ನ ಬಾಯಾಗ ಜಿಗಿದಾಡಿಯೋ ಸಮುದ್ರಕ್ಕೆ ಹೋಗಿಲ್ಲ ನಾವ್ ಇನ್ನ.
ಅದಕ್ಕೆ ಎನ್ನುವಂತ ಮಾತನ್ನ ಹೇಳಿ ಆ ಅವ್ರಿಗೂ ನಾವು ಕೇಳಿದ್ವಿ.
ಹೇಳಿ ಏನ್ರಿಪ್ಪ?
ಏನು ಕೇಳಿದ್ವಿ?
ಏನ್ರಿ
ನಿಮಗೂ ವಡ್ಡಿ ಒಳಗ ಶಿವಸ್ಥಾನಗಳು ಬಂದಾವ, ಡೊಳ್ಳ ದಿಮ್ಮ ಡಗ್ಗ ತಾಳ ಇವು ನಿಮಗೆ ಹೆಂಗ ಸಿಕ್ಕು ಕೇಳಿಲ್ರಿ.
ಬಂದವ ತಾಳ. ಹೌದಾ? ಕಂಬಳಿ.
ಅವ್ರ ಕಂಬಳಿ ಹೇಳಿದ್ರು. ಏನ್ ಹೇಳಿದ್ರು?
ಹಾ ರೀ.
ಅಗ್ನಿಮುನಿ, ವಾಯುಮುನಿ, ಉದಕ ಮುನಿ, ಮೂರು ಮುನಿಯರ ಮುನಿಗಳ ರೋಮದಿಂದ ತಯಾರು ಮೂರು ಏಡಿನ ಕಂಬಳಿ ತಯಾರಾಯ್ತು. ಅದೇ ಕಂಬಳಿಯನ್ನು ಪ ನನ್ನಪ್ಪ ಪರಮಾತ್ಮ ಆಗಿರ್ತಕ್ಕಂಥ ಅಮೋಘ ಸಿದ್ಧ ಕೊಟ್ಟ.
ಹೌದೌದು.
ಒಪ್ಕೊಳ್ಳೋ ಮಾತ.
ಹೌದೌದ್ರಿಪ್ಪ.
ಅಲ್ಲೇ ನಮ್ದು ಕಂಬಳಿ ಹುಟ್ಟುಕೊಂಡದ, ಹೌದಿಲ್ಲ?
ಹೌದಾ? ಹೌದಾ?
ಯಾಕಂದ್ರ ಆ ಪಾರ್ವತಿ ಪರಮಾತ್ಮನ ಲಗ್ನದ ಸಂದರ್ಭದಾಗ ಶಾಂತ ಮುತ್ತ ಎರಡೆರಡಿನ ಜಾಡಿ ನೈದು ಅಲ್ಲೇ ಪರಮಾತ್ಮ ಕೊಟ್ಟಾನ.
ಹೌದೌದ್ರಿಪ್ಪ.
ಅದೇ ಮುಂದೆ ಸರೂರು ಗ್ರಾಮದಾಗ, ವಿಜಯಪುರ ಜಿಲ್ಲೆ ಮುದ್ದೇಪ ಮುದ್ದೇಬಿಹಾಳ ತಾಲೂಕು ಸರೂರು ಗ್ರಾಮದಾಗ ರೇವಣ ಸಿದ್ಧ ಮತ್ತು ಸರೂರು ಶಾಂತ ಮುತ್ತ ಈಗ ದೀಕ್ಷೆ ಕೊಡೋ ಸಂದರ್ಭದಾಗ ಆ ಕಂಬಳಿ ನಮಗ ಅಲ್ಲಿಂದ ಬಂದದ.
ಹೌದಾ?
ಎರಡು ಏಡಿನ ಜಾಡಿ ಕೈಲಾಸದಿಂದ ನಮಗೂ ಬಂದದ.
ಹೌದೌದ್ರಿಪ್ಪ.
ಹೌದಿಲ್ಲ?
ಹೌದಾ?
ನಿಮಗ್ ಹೆಂಗ ಬಂದವಲ್ಲ, ನಮಗೂ ಅಲ್ಲಿಂದನ ಬಂದವು.
ಹೌದೌದು.
ನಾ ಏನ್ ಕೇಳಿ, ಜಿಮ್ಮ ಡಗ್ಗ ತಾಳ
ಇವೆಲ್ಲಿ ಬಂದು?
ಪದಮಗೊಂಡ ನನ್ನಪ್ಪ ಪದಮಗೊಂಡ ರಾಕ್ಷಿ ವಧ ಮಾಡಿದ.
ಹೌದೌದು.
ಕೈಗಳಿಂದ ತಾಳ ಅದು.
ಹೌದಾ?
ಯಾಕಂದ್ರೆ ತೊಗಲು ತೆಗೆದ ಗಿಮ್ಮ ಆಯ್ತು, ನರ ತೆಗೆದ ಹಗ್ಗ ಬಿಗಿದ್ರು.
ಹೌದಾ? ಹೌದೌದು.
ಮಾಡಿ ಹೇಳಿನ್ಯ, ನಿಮ್ಮದು ಹೆಂಗಾಯ್ತು ಅಂತ ಕೇಳಿನ್ಯ.
ಹೌದಾ? ಅವ್ರೇನ್ ಹೇಳ್ಯಾರಿ?
ಡೊಳ್ಳ ಹೋಗಿ ಡಮರ್ ಆಯ್ತು, ಡಮರ್ ಹೋಗಿ ಡೊಳ್ಳ ಆಯ್ತತ್ತ.
ಹೌದಾ? ಶಿವನ ಡಮರು ತಂದ್ರತ್ತ ಡೋಳ ಬಾರಿಸಿರುತ್ತೆ ಇವರು.
ಹೌದಿಲ್ರಿ?
ಹೌದು.
ಶಿವನ ಕೈಯನ್ ಡಮರು ಹೆಂಗಾಯ್ತು?
ಮತ್ತೆ ಶಿವಾಗ ಡಮರು ಇಲ್ಲ ಏನ್ರಿ ಅವಾಗ? ಇವ್ರು ತಂದಾರ ಅಂದ್ಬಿಟ್ಟು ಶಿವಾಗ ಡಮರು ಇಲ್ಲ.
ಕೈಲಾಸದಲ್ಲಿ ಶಿವನ ಕೈಯನ್ ಡಮರು ಹೋಗಿ ಡೊಳ್ಳ ಡೊಳ್ಳ ಆಯ್ತು.
ಹೌದೌದು.
ನಾನ್ ನಿಮಗೆ ಏನ್ ಹೇಳ್ರಿ ಗುರುಗಳು, ಮೊದಲು ಪ್ರತ್ಯಕ್ಷ ವಿಚಾರ ಮಾಡಿ ನೋಡ್ರಿ.
ಹೌದಾ?
ಡೊಳ್ಳಾಸುರ ದೈತ್ಯನ ಪರಮಾತ್ಮ ಪಂಚರಾತ್ರಿಗಳ ಕೂಡಿದಾಗ ಸಂಹಾರ ಮಾಡಿದ.
ಹೌದೌದು.
ಪಂಚರಾತ್ರಿಗಳ ಕೂಡಿದಾಗ ಡೊಳ್ಳಾಸುರ ದೈತ್ಯನ ಸಂಹಾರ ಮಾಡಿದ.
ಹೌದು.
ಆವಾಗನೇ ಡೊಳ್ಳ ತಯಾರಾಗ್ಯದ.
ಹೌದಾ?
ಅವಾಗ ಡೊಳ್ಳಾಸುರ ಡೊಳ್ಳಿಲ್ಲ ಡಮರ, ಅದೇ ಡೊಳ್ಳಾಸುರ ದೈತ್ಯನಿಂದ ಡಮರ ಆಗಿತ್ತ, ಅದೇ ಪರಮಾತ್ಮನ ಕೈಯಾಗದ.
ಡಮರ. ಹೌದೌದ್ರಿಪ್ಪ.
ಹೌದಿಲ್ಲ?
ಹೌದಾ?
ಮತ್ತು ನೀವು ಡಮರನ ಆ ನಿಮಗ್ ಬಂದದಪ್ಪ ಅಂದ್ರ ಪರಮಾತ್ಮನ ಕೈಯಲ್ಲಿರ್ತಕ್ಕಂಥ ಡಮರು ನಿಮಗ ಬಂದಪ್ಪ. ಈ ಸದ್ಯ ಪರಮಾತ್ಮನ ಕೈಯಲ್ಲಿರ್ತಕ್ಕಂಥ ಡಮರು ಯಾವುದು?
ಅವ ಎಲ್ಲಿ ತಂದ ಪರಮಾತ್ಮ?
ಹೌದಿಲ್ರಿ? ಇದಾರ ನೀವ್ ಹೇಳುವಂತ ಮಾತ.
ಹೌದಾ?
ಡೊಳ್ಳಾಸುರ ದೈತ್ಯನ ಮರ್ದನ ಮಾಡಿದ ಪರಮಾತ್ಮ, ಡಮರ್ ತಯಾರಾಯ್ತು ಅವನ ಕೈಯಾಗದ.
ಅವನು ಹೌದೌದು.
ಅದೇ ಡಮರನ್ನ ನಮಗ್ ಡೊಳ್ಳ ಮಾಡಿ ನಮಗ್ ಪರಮಾತ್ಮ ಕೊಟ್ಟಾನು ಅನ್ನುವಂತ ಮಾತು ಹೇಳಿರಿ.
ಹೇಳಿ.
ಮತ್ತ ಪರಮಾತ್ಮ ಆ ಡಮರನ್ನ ನಿಮಗ್ ಕೊಟ್ಟಂದ್ರ ಪರಮಾತ್ಮನ ಈ ಸದ್ಯ ಪರಮಾತ್ಮನ ಕೈಯಾಗ ಡಮರ್ ಐತಿ,
ಅವನು ಐತಿ ಸದ್ಯ.
ಅವನ ಕೈಯಾಗ ಡಮರ್ ಎಲ್ಲಿಂದ ಬತ್ತು? ಮತ್ ನಿಮಗ್ ಕೊಟ್ಟಪ್ಪ ಅವ್ರ ಡೋಳ್ ಹೋಗಿ ಡಮರ್ ಆಯ್ತಪ್ಪ, ಅವ್ರ ಕೈಯಾಗ ಎಲ್ಲಿ ಹೋಯ್ತು, ಎಲ್ಲಿಂದ ಬತ್ತದು?
ಯಾರ್ ಅವನ ಕೈಯಾಗ ಬೇಕಲ್ರಿ, ಎಲ್ಲಿಂದ ಬತ್ತದು?
ಗುರುಗಳ ವಿಚಾರ ಮಾಡಿ ನೋಡ್ರಿ.
ಹೇ ಹೌದಾ?
ಮತ್ತೆ ತಾಳ ಎಲ್ಲಿಂದ ಬಂದು ನಿಮ್ಮ
ಡಗ್ಗ ಎಲ್ಲಿಂದ ಬತ್ತು?
ವಿಷಯ ಇವೆಲ್ಲ ಮಾತಾಡಕತ್ರ ಜಗಳದ ಮಾರಿ ಬರ್ತಾವ.
ಹೌದೌದು.
ನಾವ್ ಮೊದಲೇ ತೆಗಿಯಂಗಿಲ್ಲ. ನೀವು ಅಟ್ಟ ಸುಮ್ಮ ಅಟ್ಟೆ ಮಾತಾಡ್ಕೋತ ಬರ್ಲಾಕತ್ತೀನಿ.
ಮತ್ತೆ ಹೇಳ್ತಾರೆ ಸುಮಿತ್ರಬಾಯಿ, ನಿನ್ನಂತಾರ ಸುಮಿತ್ರಬಾಯಿಗಳು ನೂರು ಮಂದಿ ಬಂದು ಹೋಗ್ಯಾರ. ಯಾನ ನೂರು ಮಂದಿ ಬಂದು ಹೋಗ್ಯಾರ ನೋಡಿ ಸಿಕ್ಕಿರಪ್ಪ ಶ್ರವಣ ತಿನ್ನೋದು.
ಹೇಳಿ ನೂರು ಮಂದಿರ ಬರ್ರಿ, ಏನಾರ ಕಾಗಿ ಗೊಬ್ಬನ ಕತ್ತಿ ಆಟ ಮಾಡಿರ್ಬೇಕು ಇವ್ರು.
ಹೌದಾ? ಹಂಗ ಮಾಡಿರ್ಬೇಕ್ರಿ ಇವ್ರು.
ಗುರುಗಳ ವಿಚಾರ ಮಾಡಿ ನೋಡ್ರಿ.
ಹೌದೌದು.
ಯಾಕಪ್ಪ ನಮ್ಮ ನೇರವಾಗಿ ಕೈಲಾಸದಿಂದ ಜಾಡಿ ನಮಗೆ ಬಂದದ ತಿಳಿನಿ, ಎಲ್ಲಿಂದ ನಮಗೆ ಒಡ್ಡಿ ವಾಲ ಸ್ವಸ್ಥ ಬಂದ ಅನ್ನೋದು ಎಲ್ಲಾ ಜನರಿಗೆ ತಿಳಿವಂಗ ಹೇಳಿನಿ.
ಹೌದೌದು. ಹೌದೌದ್ರಿಪ್ಪ.
ನಿಮ್ಮದು ಶಿವನ ಕೈಯಾನ ಡಮರನ್ನ ಡೊಳ್ಳ ಆಗಿ ಕೊಟ್ಟಾನಂದ್ರ ಶಿವನ ಕೈಯಾನ ಡಮರ್ ಈ ಸದ್ಯ ಎಲ್ಲಿದ? ಮತ್ತ ಪ ಅಮೋಘಸಿದನ ತಂದೆ ಪರಮಾತ್ಮ, ಹೌದಿಲ್ಲ?
ಹೌದೌದು. ಹೌದಾ?
ಮತ್ತ ಪರಮಾತ್ಮನ ಕೈಯಾನ ಡಮರ್ ಎಲ್ಲಿದ ಬತ್ತು?
ಯಾರು ಕೊಟ್ರು
ಯಾರು ಕೊಟ್ರು? ಮುಂದಿನ ಸಂಜೆ ಮಾತಾಡ್ತಾರ ಅವರು ಅನ್ನುವಂತ ಮಾತನ್ನು ಹೇಳಿ.
ಹೇಳ್ತಾರ್ರಿಪ್ಪ. ಹೇಳಿ.